ಬೇಕೇ ಬೇಕು. ವಾಲ್ಮೀಕಿ ಸಮಾಜ ರಮೇಶ್ ಕತ್ತಿಗೆ, ವಾಲ್ಮೀಕಿ ಸಮಾಜ ರಮೇಶ್ ಕತ್ತಿಗೆ ಬೇಕೇ ಬೇಕು.
ಭರವಸೆ ಬರತಕ್ಕ ಈ ಹೋರಾಟ ನಿಲ್ಲುವುದಿಲ್ಲ. ಸಮುದಾಯದ ಬಗ್ಗೆ ಮಾತಾಡಬೇಕಾದ್ರೆ ಇನ್ನೊಂದು ಎಚ್ಚರಿಕೆ ಗಂಟೆ.
ಇರ್ತಾರ, ಶಾಸಕರು ಇರ್ತಾರ. ಹಿಂದೂ ಸಮಾಜದವ್ರು ಯಾರು ನಿಂಗೆ ಶಾಸಕರು ಮಂತ್ರಿಗಳು ಆಗಬಾರಂತ ಉರಿ ಆಗತೈತೇನ? ಉರಿ ಆಗತೈತಿ. ನೀ ಏನ್ ಮಾತಾಡತಿಲ್ಲ, ನೀ ಏನ್ ಹೆಜ್ಜೆ ಇಡಾತಿ, ಮಂದಿ ಏನ್ ಬಿತ್ತಾತಿ ಅನ್ನೋದು ಮಂದಿಗೆಲ್ಲ ಗೊತ್ತೈತಿ. ಇದು ನೋಡ್ಕೊಂಡ್ ಹೆಜ್ಜೆ ಇಡ. ಇನ್ನಿಂದ ನಾಳೆ ನಿನಗ್ ಬ್ಯಾರೆ ಉದ್ದೇಶದಿಂದ ಹೇಳತ್ತಿಲ್ಲ, ನೀ ಎಚ್ಚರಿಕೆ ಹೆಜ್ಜೆ ನಿಲ್ಲರ್ಕ ನಿನ್ನ ಕಟ್ಟಿಟ್ಟು ಬೂತಿ ಅನಾಹುತ ಆಗುದ್ ನಕ್ಕಿ. ಹುಷಾರಾಗಿರ. ನಿನಗಿಂತ ಹೆಚ್ಚು ನಮಗೂ ಮಾತಾಡಕ್ ಬರ್ತೈತೆ, ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರತ್ತೆ. ಗೋಕಾಕಿಂದ ನಿನ್ನ ಶನಿ ಕಾಟ ಪ್ರಾರಂಭ ಆಗೈತೆ. ನೀ ಏನ್ ಬಾಳ ಇದು ಗೆದ್ದದನು ಇದನ್ನ ಮಾಡಿದ್ರು ಮೇಸಿ ತಿರುವಾಕ್ ಹೋಗ್ಬೇಡ. ನಿನ್ನಂತ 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 ಏ ತಡ್ರಿ, ನಿನ್ನಂತ ಕೂದಲುಗಳು ಬೇರೆ ಬೇರೆ ಕಡೆ ಇರ್ತಾವ, ತಿಳ್ಕೊ, ಅದನ್ನ ತಿಳ್ಕೊ ಮೊದಲ.
ನೀನು ಮಾತಾಡ್, ನಿನಗ ಹೇಳ್ಬೇಕಲ್ಲ, ನಿನಗ ನೀ ತಿಳ್ಕೊ. ಅಲ್ಲಿಂದ್ರ ನಿನಗ ನೆಟ್ಟಗ ನೋಡ್ಕೊಂಡ್ ನಮಗ್ ಬರುವಂತ ವಿಡಿಯೋಗಳ. ನೀ ಏನ್ ಮಾಡಾಕ್ತಿಲ್ಲ, ನೀ ಏನ್ ಮೀಸಿ ತಿರುವತ್ತಿಲ್ಲ, ನಮ್ ನಮ್ ಸಣ್ಣ ಸಣ್ಣ ಹುಡುಗರು ತಿರುತ್ತಾವ. ಹುಷಾರ್ದಾಗಿರ ಹೋಗ್ಬೇಡ, ಬಾ ಸೇನೆ ಆಗಕ್ ಹೋಗ್ಬೇಡ. ನನಗ ಮಾತ್ ಬರತ್ತೆ, ನಾನ ಮಾತಿನ ಜಾನ್ ಮೇಲೆ ತಿಳ್ಕೊಳಕ್ ಹೋಗ್ಬೇಡ. ನಮಗೂ ಎಲ್ಲ ನಾವು ತಾಯಿ ಎಲ್ಲ ಕುಡ್ದು ನಮಗೂ ಸ್ವಾಭಿಮಾನ ಅನ್ನೋದು ಐತೆ. ಯಾಕ್ ಶಾಂತ ರೀತಿ ಹೊಂಟದು ತಿಳ್ಕೊ, ತಿಳ್ಕೊಂಡ್ ತಿಳ್ಕೊಂಡ್ ನಡಿ ನಮ್ಮವ್ವ. ನಮ್ಮವ್ವ ನಡ್ಕೊ ತಿಳ್ಕೊಂಡ್ ನಡಿ. ಕತ್ತಿ ಹೋಗಿ ಕತ್ತಿ ಆಗಕ್ ಹೋಗ್ಬೇಡ, ಕತ್ತಿ ಗತಿ ಇರ. ನಿನ್ ಕತ್ತಿ ಲತ್ತಿ ಪಟ ಲತ್ತಿ ಪಟ ಬರಬಾರ್ದು, ಹುಷಾರಾಗಿರ. ಈ ಒಂದು ಗೋಕಾಕ ಜನತೆಯಿಂದ, ಹಿಂದೂ ಸಮಾಜದಿಂದ, ಇದು ಯಾವುದೇ ಒಂದು ಹಿಂದೂ ಸಮಾಜ ಅಲ್ಲ, ನಾವು ಜಾತ್ಯತೀತ ರಾಜಕಾರಣ ನಮ್ಮ ನಾಯಕರು ಮಾಡ್ಕೋತ ಬಂದಾರ. ಆ ನಿಟ್ಟಿನೊಳಗ ನಾವ್ ಹೆಜ್ಜೆ ಇಡಾತು, ಶಾಂತಿ ಪ್ರಿಯರಾಗಿ ನಾವ್ ಹೆಜ್ಜೆ ಇಡಾತು. ತಿಳ್ಕೊ ಇದನ್ನ. ಕೆಟ್ಟ ಕೆಟ್ಟ ಸುಮಾರು ಸುಮಾರನ್ನ ಅದ ಆ ನಿಟ್ಟಿನೊಳಗ ನೀ ಹೆಜ್ಜೆ ಇಟ್ಟ ನಿನಗ ಮುಂದೆ ಶಾಂತ ರೀತಿಯಿಂದ ನಿನಗ ದೇವ್ರ ಮುಕ್ತಿ ಕೊಡ್ತಾನ. ಇಲ್ಲ ಅಂತಂದ್ರ ಏನಾಕೈತೆ ಅನ್ನೋದು ನಿನ್ನ ಅನಿವಾರ್ಯ ನಿನಗ ಗೊತ್ತೈತೆ. ಅದಕ್ಕ ಬಾಳ ಹರ್ಕೋಕ್ ಹೋಗ್ಬೇಡ. ಯಾವ್ದೋ ಒಂದು ಹೋಗುತ್ನ್ಯಾಗ ಬಾಳ ಒದ್ದಾಡ್ತೈತೆ ಅಂತಲ್ಲ, ಹಂಗ ಆಗಕ್ ಹೋಗ್ಬೇಡ. ಸ್ವಲ್ಪ ನೆಟ್ಟಗ ನೋಡ್ಕೊಂಡ್ ನಡಿ. ಅದಕ್ಕ ಈ ಒಂದ ಪ್ರತಿಭಟನೆ ನಮ್ಮೆಲ್ಲ ಏನ್ ಹಿಂದೂ ಸಮಾಜ ಇರ್ಬೋದು, ಎಲ್ಲ ಹಾಲ್ಮ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, SC ಸಮಾಜ ಇರ್ಬೋದು, ನಮ್ ಏನ್ ಹಿಂದೂ ಸಮಾಜ ನಮ್ದು ಒಳಗ ವೀರಶೈವ ಸಮಾಜದವ್ರು ಅದಾರ, ತಿಳ್ಕೊ ಇದನ್ನ. ಏನ ಈ ನಮ್ ನಾಯಕರ ಧಕ್ಕೆ ಆದ್ರೆ ಎಲ್ಲಾರು ಯಾರ್ಯಾರು ಎದ್ ಕುಂತಾರೋ ತಿಳ್ಕೊ. ನಾವ್ ಶಾಂತಿ ಪ್ರಿಯರಾಗಿ ನಾವ್ ಪ್ರತಿಭಟನೆ ಮಾಡೋದೇನು ಉದ್ದೇಶ ಇರಾಕಿಲ್ಲ, ನಾವು ಮನವಿ ಕೊಡಾಕಂತ ಒಂದು ಉದ್ದೇಶ ಐತಿ. ನಿನ್ನ ಬಂಧಿಸ್ರ ಚಲೋ, ಯಾಕ ನೀ ಹೊರಗಿದ್ದೆ ಅಂದ್ರ ನಿನ್ ಉಳಿಗಾಲ ಇಲ್ಲ, ನಿನ್ನ ಒಳಗ್ ಹೋಗುದ್ ಚಲೋ. ನಿನಗಿದ ನೀನ್ ಭೂಮಿ ಮೇಲೆ ನೀ ಹೊರಗಿರೋದು ಅವಶ್ಯಕತೆ ಇಲ್ಲ. ಕೂಡಲೇ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೂ ಎಲ್ಲ ಪೊಲೀಸ್ ಇಲಾಖೆ ಅವರು ಎಚ್ಚೆತ್ತುಕೊಂಡ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಈ ಮಾಧ್ಯಮದ ಮುಖಾಂತರ ಹಾಗೂ ಈ ಜನತೆ ಮುಖಾಂತರ ಈ ಎಲ್ಲಾ ಸಮಾಜದ ಮುಖಂಡರ ವತಿಯಿಂದ ನಾನು ಮನವಿ ಮಾಡ್ಕೋತೀನಿ. ಯಾರು ಮಾತಾಡಿದಾರಲ್ಲ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಾಯ್ದೆ ಕಾನೂನು ಪ್ರಕಾರ ಅವ್ನ್ ಬಂಧನೆ ಆಗ್ಬೇಕಂತೇಳಿ ಈ ಮೂಲಕ ನಾನು ತಿಳ್ಕೊಂಡ ಈ ಒಂದು ಗೋಕಾಕ್ ಜನತೆಯ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ. ನನ್ನ ಹೆಸರು ಸುರೇಶ್ ಸಂಗ್ರಿ ಅಂತೇಳಿ ಮಾತಾಡ್ತಾ ಇದ್ದೀನಿ.
ಭಾರತ್ ಮಾತಾ ಕಿ. ಹಿಂದಿನ ಈ ಘಟನೆಯನ್ನು ನಮ್ಮ ಸಮಾಜಕ್ಕೆ ಹಾಗೂ ಹಿಂದೂಗಳಿಗೆ ಬಹಳ ಕಠಿಣವಾಗಿ, ಬಹಳ ಇದರವಾಗಿ ನಿಂದಿಸಿದ್ದಾರೆ. ಕತ್ತಿ ನಿಂದ ಮಾತು ಹೇಳಕ್ ಹಚ್ತೀನಿ, ಬಾಯಿ ಎತ್ತ ಚಂದ ಮಾತಾಡಕ್ ಹೋಗ್ಬೇಡ. ಇನ್ ಮುಂದೆ ಏನಾರ ಮಾತಾಡಿದ್ರೆ ನಿನ್ನ ಹಲ್ಲು ಮೂರು ಮುಖ ಕೊಡ್ತಾ ಬೇರೆ ಬೇಕಾಗ್ತಾ ಇರ್ತೇವೆ. ನಮಗೂ ಅಂತ ಏನಿತ್ತು, ಇಲ್ಲ ಮಾತಾಡಬೇಡ ಮಾತಾಡಬೇಡ ಅಂತ ನಮ್ಮೊಂದು ಎಲ್ಲಾರು ಹೇಳಿದ್ರು. ಅದೇ ಹುಚ್ಚನ ಮಾತಾಡ್ತೈತಿ ಮಾತಾಡ್ತೈತಿ ಗಪ್ಪ ಉಣ್ಸಿರ ಹುಚ್ಚನ ಬಹಳ ಸಾಧ್ಯ ಆಗ್ತದೆ. ಏನ್ ಮಾಡೋದು? ಏನಾರ ನೀವು ಮಾತಾಡ್ರ.
ಹುಷಾರ. ಇನ್ನು ನಾಯಕ ನಮ್ಮ ನಾಯಕರಾಗ್ಲಿ ನಮ್ಮ ಜಾತಿಗಾಗ್ಲಿ ಏನಾದ್ರು ನಿಂದನೆ ಮಾಡಿದಂದ್ರೆ ಮುಂದೆ ಬರೋ ದಿನದಲ್ಲಿ ನಾವು ತಕ್ಕ ಉತ್ತರ ಕೊಡ್ತೇವೆ. ವಿಶೇಷವಾಗಿ ನೀವು ನಮ್ಮ ಮಾಮಾರು ಅಂತ ನಮ್ಮ ಮನೆತನ ಬಗ್ಗೆ ಕಟುವಾಗಿ ವೈಯಕ್ತಿಕವಾಗಿ ಟೀಕೆ ಮಾಡ್ರೆ ಅದ್ರ ಪರಿಣಾಮ ಬೇರೆ ಇರ್ತದೆ. ಅಣ್ಣ, ನಮಗೂ ಮೀಸೆ ಅವ, ನಾವು ದಿನ ಎಲ್ಲಿ ಹೋಗ್ತೀವಿ ಅಣ್ಣ. ಇನ್ನು ಮುಂದೆ ಏನಾರ ನಮ್ಮ ಮುಷಕ್ ಬಂದ್ರೆ ಹುಷಾರ ಅಣ್ಣ. ನಾವು ಈಗ ಕಾನೂನು ಪ್ರಕಾರ ಕ್ರಮ ತಗೋತೀವಿ. ನಾವು ಅಣ್ಣ, ಜಿಲ್ಲಾ ಆಡಳಿತಕ್ಕೆ ನಾವು ಮನವಿ ಕೊಡ್ತಾ ಇದೀವಿ. ಇನ್ನು ಮ್ಯಾಗ ನಾವು ಒಂದೇನೋ ಒಂದು ವಿನಂತಿ ಆಗ್ರಹ ಅಂದ್ರೆ, ನೀನ್ ಹದ್ದು ಬದ ಇಟ್ಕೊಂಡು ನೀ ಮಾತಾಡ್ಬೇಕ, ನೀ ಹದ್ದು ಬದ ಇಟ್ಕೊಂಡು ಮಾತಾಡ್ಬೇಕ. ಅದಕ್ಕೆ ನಾವು ಹೆಂಗ್ ಉತ್ತರ ಕೊಡ್ಬೇಕು ನಮ್ಗೆ ಗೊತ್ತೈತಿ, ಅದ ಪ್ರಕಾರ ನೀವು ಉತ್ತರ ಕೊಡ್ತೇವೆ. ಈ ಗೋಕಾಕ್ ತಾಲೂಕು ಬರೋ ಒಂದ್ 4 ಮಂದಿ ಚೀಲ ತಗೊಂಡ್ ನೀ ಏನ್ ಮಾಡ್ತೇವೆ ರಾಜಕೀಯ ಮಾಡಿದ್ರೆ ಆಗಂಗಿಲ್ಲ. ಇಲ್ಲಿ ಉಳಿಯುವ ಇಲ್ಲಿ ಚೀಲ ಚೀಲ ಮಾಡ್ಯಾರಲ್ಲ ಅಣ್ಣ. ಇನ್ನು 4 ಮಂದಿ ಚೀಲ ತಗೊಂಬಂದ್ರೆ ಗೋಕಾಕ್ ತಾಲೂಕಿನ ರಾಜಕೀಯ ಆಗಂಗಿಲ್ಲ. ನಾವು ಊಟ ರಾಜಕೀಯ ಮಾಡ್ಕೊತ ಬಂದು ಅಣ್ಣ. ಇನ್ನು ಹುಷಾರ, ಗೋಕಾಕ ತಾಲೂಕಿನಾಗ ನಮ್ಮ ಮಾಮಾಗಾಗ್ಲಿ, ನಮ್ಮ ಜನತೆಗಾಗ್ಲಿ, ನಮ್ಮ ಜಾತಿಗಾಗ್ಲಿ, ಹಿಂದೂವರೆಗೆ ಏನ ಅಂದ್ರೆ ಅದ್ರ ಪರಿಣಾಮ ನೆಟ್ಟಿರಂಗಿಲ್ಲ. ಇಲ್ಲಿ ಮುಂದೆ ತಿಳಿದು ಮಾತಾಡಕ್ ಒಂದು ನಮಸ್ಕಾರ.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅರೆಸ್ಟ್ ಮಾಡಿದರೆ ಶಾಂತಿ, ಇಲ್ಲವಾದರೆ ಕ್ರಾಂತಿ. ಅರೆಸ್ಟ್ ಮಾಡಿದರೆ ಶಾಂತಿ, ಇಲ್ಲವಾದರೆ ಕ್ರಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಅರೆಸ್ಟ್ ಮಾಡಿದರೆ ಶಾಂತಿ, ಮಾಡಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು.
ಆ ಸಂದರ್ಭ ಒಳಗ 16 ಸ್ಥಾನಕ್ಕೆ ಏನ ರಿಸಲ್ಟ್ ಬರ್ಬೇಕಾಗಿತ್ತು, 9 ವಿರೋಧ ಆಗಿದ್ದು, ಇನ್ನು ಉಳಿದ 7ಕ್ಕ ರಿಸಲ್ಟ್ ಅನೌನ್ಸ್ ಆಗ್ಬೇಕಾಗಿತ್ತು. ತಾನು ಗೆಲ್ಲುದ ಎಲ್ಲರಿಗೂ ಗೊತ್ತೈತಿ, ಅವ್ನು ಗೆಲ್ತಾನ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ನಮಗೂ ಗೊತ್ತಿತ್ತು, ಅವನಿಗೂ ಗೊತ್ತಿತ್ತು. ಆದ್ರೆ ಅದನ್ನ ನಾ ದೊಡ್ಡ ಗೆಲುವು ಅಂತ ತಿಳ್ಕೊಂಡ್ ಕೇಸಿ ಇಡೀ ರಾಜ್ಯನ ನಾ ಗೆದ್ದನಪ್ಪ ಅನ್ನೋ ನಿಟ್ಟಿನೊಳಗ ಅವ ಹಾರಾಡ್ತದ. ಆ ನಿಟ್ಟಿನೊಳಗ ಏನು ಹಿಂದುಳಿದ ಏನು ಸಮಾಜ ಐತಿಲ್ಲ, ಆ ಸಮಾಜನ ತುಚ್ಛವಾಗಿ ಅವಹೇಳನಕಾರಿಯಾಗಿ ವಾಲ್ಮೀಕಿ ಮುಖಂಡರನ್ನ, ವಾಲ್ಮೀಕಿ ಸಮಾಜನ ಅತ್ಯಂತ ಹೇಯಕರವಾಗಿ ಶಬ್ದ ಬಳಕೆ ಮಾಡಿದಾನ. ಅದನ್ನೆಲ್ಲ ತಾವು ಮೀಡಿಯಾದಾಗ ನೋಡಿದಿರಿ, ಅದು ನನ್ನ ಬಾಯಿಲೆ ಅನ್ನುವಂಥ ಮಾತಲ್ಲ. ಈ ಸಂದರ್ಭದೊಳಗೆ ನಮ್ಮ ನಾಯಕರು ವಾಲ್ಮೀಕಿ ಇದ್ದಾರ ಅಂಥವ್ರು ಇದ್ದಾರ ಅಂತಲ್ಲ, ನಮ್ಮ ನಾಯಕರು ಬೇಕಾದವ್ರು ಇರಲಿ. ಇವತ್ತು ಯಾವ ಸಮಾಜ ಈ ಸಮಾಜ ಅಂತ ಹೇಳ್ತಿಲ್ಲ, ಹಿಂದುಳಿದ ಸಮಾಜದ ಜೊತೆಗೆ ಎಲ್ಲ ಸಮಾಜನ ಅವಹೇಳನ ಮಾಡ್ಕೋತಾನ ಬಂದಿದ್ದ. ನಾವು ಎಲ್ಲರನ್ನೂ ಬೇದ ನಮ್ಗೆ ಅಂತಲ್ಲಿ ಭೇಟಿ ಆಗಕ್ಕೆ ಹೋದಾರು ಸೇಕ್ ಬೇಕು ಅಂತದನ ಅಂತ ರಕ್ತದಿಂದ ಬಂದವದ. ನಾವು ಒಂದ ಮಾತನ್ನ ಹೇಳ್ಬೇಕಂದ್ರ ಇದು ಅವಾಗ ಶೋಭೆ ಅಲ್ಲ, ಅವ್ನ ಶೋಭೆ ತರುವಂಥ ಮಾತಲ್ಲ. ಗೃಹ ಇಲಾಖೆಯವರು ಎಚ್ಚೆತ್ತುಕೊಂಡ ಅವನು ಕೂಡಲೇ ಬಂಧಿಸ್ರ ಇದ ಒಳ್ಳೇದು, ಇಲ್ಲ ಅಂತಂದ್ರ ಇದು ಕರ್ನಾಟಕ ತುಂಬ ಹಂಗ ಹಬ್ಬುದನ, ಇದು ಅಶಾಂತಿಯನ್ನು ಕದಡುವಂಥ ಒಂದು ಮಾತು ಮಾತಾಡಿದಾನ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಹಿಂದುಳಿದ ಸಮಾಜನ ಯಾವ ರೀತಿ ಅವ್ನು ತುಚ್ಛವಾಗಿ ತುಳ್ಕೋತ ಬಂದ ರಾಜಕಾರಣ ಮಾಡತನ, ಇದು ಅವಂಗ ಶಾಪ ಕಟ್ಟಿಟ್ಟು ಕೂತೈತಿ. ಅದಕ್ಕೆ ದಯಮಾಡಿ ಎಲ್ಲ ಎಚ್ಚೆತ್ತುಕೊಂಡ, ಸರ್ಕಾರ ಎಚ್ಚೆತ್ತುಕೊಂಡ ಅವ್ನು ಕೂಡಲೇ ಬಂಧಿಸ್ರ ಇದು ಶಾಂತಿಯುತವಾದ ಮುಗಿದು ಹೋಗ್ತೈತಿ. ಅದೇನು ಕಾಯ್ದೆ ಕಾನೂನು ಪ್ರಕಾರ ಏನು ವಾಲ್ಮೀಕಿ ನಾಯಕರದಾರ, ಏನು ಅವ್ರ ಮುಂದೆ ಕ್ರಮ ಕೈಗೊಳ್ತಾರ, ಏನು ಕಾನೂನು ಹೆಜ್ಜೆ ಇಡ್ತಾರ ಇರಲಿ. ಅದಕ್ಕೆ ನಮ್ಮ ಏನು ಹಿಂದೂ ಸಮಾಜನ ಬೇದನ, ಅದಕ್ಕೆ ನಾವು ಇವತ್ತಿನ ದಿವಸ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹಾಗೂ ಇನ್ನೂ ಪೊಲೀಸ್ ಇಲಾಖೆಗೆ ನಾವು ಕಂಪ್ಲೀಟ್ ರಿಜಿಸ್ಟರ್ ಮಾಡ್ತೀವಿ. ಈಗಾಗಲೇ ಬೆಳಗಾವಿಯಲ್ಲಿ ಕಂಪ್ಲೀಟ್ ರಿಜಿಸ್ಟರ್ ಆಗೈತೆ. ಅದಕ್ಕೆ ಈ ಒಂದು ಏನು ದಿಟ್ಟ ಹೆಜ್ಜೆನ ತುಳಿಯಾಕ ಅವಕಾಶ ಮಾಡಿ ಕೊಡಕ್ಕೆ ಹೋಗ್ಬಾರ್ದು ಸರ್ಕಾರದವ್ರ. ಅದಕ್ಕೆ ಎಚ್ಚೆತ್ಕೊಂಡು ಅವನು ಬಂಧಿಸ್ಬೇಕಂತೇಳಿ ವಿನಂತಿ ಮಾಡ್ಕೋತಾನು. ಮತ್ತು ಕತ್ತಿ ಅವರೇ ನೀವು ತಿಳ್ಕೋರೆ, ಭಾಳ ಶಾನೆ ಆದನು ಮೀಸಿ ತಿರುವಾತನು ಅಂತ ಏನು ಮಾತಾಡ್ತಿಲ್ಲ, ಇದು ಅಲ್ಲ. ನಿನ್ನಂತ ಅಪ್ಪನಂತ ಹೊರಗಡೆ ಮಾತಾಡೋರು ಅದಾರು, ಎಲ್ಲರೂ ಅದಾರ, ಎಲ್ಲರೂ ತಾಯಿ ಎಲ್ಲ ಕುಡ್ದಾರ. ಹುಷಾರ್ದಾಗಿರಪ್ಪ, ಹುಷಾರ್ದಾಗಿರ. ಏನು ಬಾಯಿನಿಂದ ಏನು ಕೈ ಮಾಡ್ತಿ, ಏನು ಇದನ್ನ ಮಾಡ್ತಿ, ಏನು ಡ್ಯಾನ್ಸ್ ಮಾಡ್ತಿ, ಎಟ್ ಕುಡಿತಿ, ಎಲ್ಲಿ ಉಳ್ಳಾಡ್ತಿ, ಯಾರ್ಯಾರ ಮನೆಗೆ ಹೋಗ್ಕೇನೋ ಎಲ್ಲ ಗೊತ್ತೈತೆ. ಯಾರಿಗೇನು ಗೊತ್ತಿಲ್ಲ, ಎಲ್ಲೆಲ್ಲಿ ಹೋಗಿ ನೀನು ಏನು ಮಾಡ್ತಿ, ರಾತ್ರಿ ಏನು ಮಾಡ್ತಿ, ಹಗಲು ಏನು ಮಾಡ್ತಿ ಎಲ್ಲ ಗೊತ್ತೈತೆ. ಚೆನ್ನಾಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರೆ ಚಲೋ, ಇಲ್ಲಕ್ಕೆ ನ್ಯಾಲಿಗೆ ಕೋಲ್ ಬೇರೆ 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 ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡಾತು. ಗೋಕಾಕ್ ಜನತೆ ಅಷ್ಟೇ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ಡು ಹೊಡಿದಾರೆ, ನೀ ಸಡ್ಡು ಹೊಡ್ಯಾಕ ಬಾ. ರಾಜಕಾರಣದಾಗ ಯಾವಾಗ ಬೇಕಾ ಸೋಲು ಗೆಲುವು ಇರೋದನ್ನು ಭಾಳ ವಿಚಿತ್ರ ಹೋಗ್ಬೇಡ. ಈಗ ಸೋತು ಅಂತಂದ್ರೆ ಏನು ಇದೊಂದು ಈಗೇನ DCC bank ತಿಳಿತಿಲ್ಲ, ಮುಚ್ಕೊಂಡ್ ಕುಂತಿಲ್ಲ, ಭಾಳ ಹರ್ಯಾಡಕ್ ಹೋಗ್ಬೇಡ. ಮುಚ್ಕೊಂಡ್ ಕುಂತಿದಂದ್ರೆ ಮುಚ್ಕೊಂಡ್ ಕುಂಟ್ರು ಅಷ್ಟ. ಏನು 3-4 ಸೀಟ್ ಬಂದ್ ಕೇಸಿಂದ ಏನು ನಮ್ದ ಏನೋ ಅನ್ನತ್ತಾರಲ್ಲ, ಏನೋ ಅಣ್ಣ ತಮ್ಮ ಅಂತ ಏನು ಜೋಡೆತ್ತ, ನಿಮ್ಮ ಜೋಡೆತ್ತ ಯಾವಾಗ ಜೊತೆಗೆ ಹೇರಿದಿತ್ತು, ಯಾವಾಗ ಹೋಗ್ತೈತು, ಯಾವಾಗ ಒಂದಕ್ಕೆ ನಮ್ಗೇನು ಗೊತ್ತಿಲ್ಲ. ಇದು ನಿಮ್ಮ ಎಲ್ಲ ಗೊತ್ತೈತಿ, ಹಿಂದೆ ಏನೇನು ದುರ್ಗಾ ಚೂರಿ ಹಾಕ್ತೀರಿ, ಏನೇನು ಮಾತಾಡ್ತೀರಿ ಎಲ್ಲ ಗೊತ್ತೈತಿ. ಸುಮ್ಮನೆ ನಮ್ಮ ನಾಯಕರು ಅದಾರ, ನಮ್ಮ ನಾಯಕರು ಅದಾರ, ಪಾಪ ಅವ್ರು ಯಾಕೆ ಬರಾಕ್ ಹೋದ್ರು? ಇದನ್ನ ನಾವು ಸ್ವಾಭಿಮಾನದಿಂದ ನಮ್ಮ ಜಾತಿಗೆ ಧಕ್ಕೆ ಆಗಂತಲೇ ಮಾಡಾತು. ನಮ್ಗೆ ಯಾರು ಕುಮ್ಮಕ್ ಕೊಟ್ಟ ನೀವು ಮಾಡ್ರಿ, ಅವ್ರು ಮಾಡ್ರಿ, ಇವ್ರು ಮಾಡ್ರಿ ಅಂತೇಳಿ ಯಾರಿಗೆ ನಾವೇನು ಫೋನ್ ಹಚ್ಕೊಂಡು ಕರೆದೇ ಇಲ್ಲ. ಅವ್ರು ಸ್ವ ಖುಷಿಯಿಂದ ಮಾಡಾಕತ್ತಾರ. ತಿಳ್ಕೊಂಡ್ ಹೆಜ್ಜೆ ಇಡು. ಇದು ಬೇರೆ ರೂಟ್ ತಾಳತೈತಿ. ನೀ ಏನು ಜೋಡೆತಾತು ಆ ಆತು ಏನು ಭಾಳ ಭಾಳ ಕೈ ಮಾಡಿ ಮಾಡಿ ಮೀಸಿ ತಿರುಗಿ ಮಾತಾಡತ್ತಿಲ್ಲ. ನಿನ್ನಂತ ಮೀಸು ಎಲ್ಲರಿಗೂ ಇದಾವ, ಎಲ್ಲರೂ ತಾಯಿ ಎಲ್ಲ ಕೊಡ್ತಾರೋ. ಹುಷಾರ್ದಾಗ ಹೆಜ್ಜೆ ಇಡು. ಇನ್ನು ಮುಂದೊಂದು ದಿವಸದಾಗ ನಾವು ತಪ್ಪಿಸಿ ಹೋಗ್ಬೇಕಂದ್ರೆ ನೀ ಗಪ್ ಮನ್ಯಾಗಿರು ಚಲೋ ಇಷ್ಟ.
ಸರ್, ಈಗ ಅವರೆಲ್ಲ ಅದು ನಾವು ಆ ರೀತಿ ಅಂದಿಲ್ಲ ಮತ್ತು ರಾಜಕೀಯ ಉದ್ದೇಶಗಳು ಅದನ್ನ ತಿರುಚಂದು ಹೇಳಿದಾರೆ ಅಂತ ವಿಶಾಲ್ ಪಕ್ಷ ಅಂತಾರೆ.
ಅವ ಹೆಂಗ ಏಳರಾಗ ಹುಟ್ಟಿದ್ವು ಅಂತ ಕೇಳೋಣ, ನಾವು ಏನು ಏಳರಾಗ ಹುಟ್ಟಿಲ್ಲಲ್ಲ. ಆ ವಿಡಿಯೋ ತೆಗೆದು ನೋಡಂತೇಳಿ ನಾವು ನೋಡ್ರಾಗ ಅಂತೇಳಿ ಏನೋ ಡಾಲ್ಬಿ ಆರ ರಾತ್ರಿ ರಾತ್ರಿ ಅವ ಒಂದು ಹಾಫ್ 90 ಕುಡ್ಕೊಂಡ್ ರಾತ್ರಿ ಬಾಗಲ್ದಾಗ ಕುಂತ ಅಂಗಳದಾಗ ಕುಂತ ಮಾತಾಡ್ಯಾನಲ್ಲ, ಏ ಹಂಗ ಹಿಂಗ ನಾನು ಡಾಲ್ಬಿ ಹಚ್ಚಬೇಡ ತಂದ್ರು ಅದನ್ನ ತಿರ್ಚಿದಾರೋ ಇದಂತೂ ಹತಾಶೆ ಆಗ್ಯಾರೋ.
ಅನ್ಲಾಕ್ರಿ.
ನಿನ್ನಂಥ ಇಲೆಕ್ಷನ್ಗಳು ಭಾಳ ಭಾಳ ನೋಡಿದಾರ. ನಾ ದೊಡ್ಡ ದೊಡ್ಡ ನಾಯಕರ, ನಮ್ದು ಏನು ನಾಯಕರದಾರ ಭಾಳ ನೋಡಿದಾರ, ರಾಜ್ಯ ತುಂಬ ನೋಡಿದಾರ. ಪಾಪ ನಿಂದೇನದ ಇದು ಅಡುಗೆ ಮನ್ಯಾಗಿಂದ KAB ಕೆದ್ದಿನ ಅಂತೇಳಿ ಭಾಳ ಮಿಸಿತಿರು ಏನು ನೀವು ಹೊಂಟಿದಿಲ್ಲ, ಅದು ಭಾಳ ಭಾಳ ಓವರ್ ಮಾಡಕ್ಕೆ ಹೋಗ್ಬೇಡ. ನೋಡ್ಕೋ, ತಿರ್ಚುವಂಥ ಅವಶ್ಯಕತೆ ಇಲ್ಲ. ತಿರ್ಚೋದು ಏನೋ ಲೋಕಕ್ಕೆ ಗೊತ್ತೈತಿಲ್ಲ ನೀ ಏನು ಬಿದ್ದಿ ಅಂತ ಅನ್ನೋದು. ಮತ್ತು ನೀ ಬೇದ್ರ ಡಾಲ್ಬಿ ಬಂದ್ ಮಾಡ್ರಿ ಅವ್ರು ಯಾಕೆ ನಗ್ತಾರೋ? ಅವ್ರು ಯಾಕೆ ನಗ್ತಾರ? ಡಾಲ್ಬಿ ಬಂದ್ ಮಾಡ್ರು ಹಚ್ಚಬೇಡತ್ತಂದ್ರೆ ಮುಂದಿನವ್ರು ಯಾಕೆ ನಗ್ತಾರೋ? ನೀ ಏನು ಬೇದೇನೋ ಇದ್ರಿಗ್ಯಾರು ಗೊತ್ತೈತಿ. ಇದು ನೀ ಅಷ್ಟೇ ಅಲ್ಲ, ನಿನಗೇನು ಜೋಡಿ ಸಾಥ್ ಕೊಟ್ಟು ನಕ್ಕದಲ್ಲ ಅವ್ರ ಮೇಲೂ ಕ್ರಮ ಕೈಗೊಳ್ಬೇಕಂತ ನಾವು ವೈಯಕ್ತಿಕವಾಗಿ. ಅದಕ್ಕೆ ಭಾಳ ಹುಷಾರ, ನ್ಯಾಲಿಗೆ ನ್ಯಾಲಿಗೆ ಒಳಗಿರಲಿ, ಯಾವ್ದ ಮನುಷ್ಯಗೆ ಜಾತಿಗೆ ಧಕ್ಕೆ ಆದ್ರೆ ಬಿಡುವಂಥ ವಿಚಾರ ಬರುದಿಲ್ಲ. ಇವತ್ತು ನಾನು ಮಾತಾಡಿ ನನ್ನ ಬಿಡುದಿಲ್ಲ, ಯಾರು CM ಮಾತಾಡ್ರು CMನ ಬಿಡುದಿಲ್ಲ ಜನ. ಯಾಕೆ ಜನ ತಿರುಗಿ ಬಿದ್ರೆ ಎಂತೆಂಥ ಸರ್ಕಾರಗಳು ಉಳಿ ಹೋಗ್ಯಾವ, ಸರ್ಕಾರಗಳು ಕಚೇರಿಗೆ ಉರಿ ಹಚ್ಚಾರ. ನೀನು ಆಫೀಸ್ಗೆ ನಿನಗೆ ಉರಿ ಹಚ್ಚೋ ಕಾಲ ಭಾಳ ದೂರ ಇಲ್ಲ. ಜಾತ್ರೆ ಇದ್ದಿ ಚಲೋ, ಇಲ್ದಕ್ಕಂದ್ರೆ ಉರಿ ಹಚ್ಕೋತಗದ ಐತಿ. ಸ್ವಲ್ಪ ಹುಷಾರ್ದಾಗಿರ್ರಿ, ಕತ್ತಿ ಅವ್ರೆ ಕತ್ತಿ ಹಾಕಿ ಹೋಗ್ಬೇಡ.
ಈ ಬಿಗಿ ಹಿಡ್ದವ ಅಲ್ಲಿ ಬ್ಯಾಡ್ರ ಸುಳಿ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನೆ ವೋಟಿಂಗ್ ಆಗುವಾಗ ಒಬ್ಬ ಅಜ್ಜ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡೋಣತ್ತಿದ್ರಿ, ಅವನು ಪರವಾಗಿ ಓಟ್ ಹಾಕವನ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರಿಗನ ಸುಳಿ ಮಕ್ಳು ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗೆ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ಕೆ ಅಧಿಕಾರ ಅವಾಗ ಏನೈತ್ರಿ? 12ನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರೆ. ಅವಾಗ ನಾವೆಲ್ಲರೂ ಬಸವಣ್ಣವ್ರು ಒಕ್ಕಟ್ಟು ಅಂತೇಳಿ ನಮ್ಮ ಎಲ್ಲರೂ ಒಂದ ಅಂತೇಳಿ ನಾವು ಇನ್ನೂ ಮಠ ನಮ್ಮ 5 ಮಂದಿ ಅಣ್ಣ ತಮ್ಮರು ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕದಾಗ ಸಾಹುಕಾರಗಳು ಅಂದ್ರೆ ಹೆಂಗೆ ನೋಡುದ, ಎಲ್ಲಿ ಬೇಕಾದ್ರೆ ಅವ್ರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರೆ ನಮಗೆ. ಹಂಗೆ ನೀವು ನಂಗೆ ಏನಿದಿಲ್ಲ, ಹುಕ್ಕೇರಿ ತಾಲೂಕು ಬರಬಾರ್ದು, ಹೊರಗಿನವ್ರು ಒಳಗಿನವ್ರು ಅನ್ನಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದಾನ್ರಿ? ಅವ್ರ ಅಪ್ಪಾಗ ಅದು ಹುಟ್ಟಿದಂಗೆ ಕಾಣಂಗಿಲ್ಲ ಅವೇನ. ಅಲ್ಲ, ನಮ್ಮ ಗೋಕಾಕ್ ಬರಬೇಡ ಅಂತೇನು ರಾಮ್ ಏನ್ರ ಅಂದ್ವೇನ್ರಿ? ಇಲ್ಲಿ ಗೋಕಾಕ್ ಬಂದು ಮನೆ ಪ್ರೆಸ್ ಮೀಟ್ ಮಾಡಿದ ನೀವು, ಗೋಕಾಕದವ್ರು ಬಂದು ಹುಕ್ಕೇರಿಗೆ ಹೇಳ್ರಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದು ಯಾವ ಅರ್ಥ ರೀ? ಅವ ಏನು ಮಾತಾಡ್ತಾನ್ರಿ? ಅವ್ನ ಬಾಯಿಗೆ ಏನ್ರ ಸ್ವಲ್ಪ ನೀವು ಸಿಕ್ಕೈತಿ ನಾವು ಏನು ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನು ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ ಹೋದ್ರೆ ಏನಾತ್ರಿ ಅದ?
ಮಾತಾಡ್ರಿ ಚಗೋ ಮಾತಾಡ್ರಿ, ಇದ್ರ ಮುಂದೆ
ಮಡಿವಂತರ ಮಡಿವಂತರ ಅಂತ ಮಾತಾಡಿದ ನೋಡ್ರಿ.
ಬಾಯಿಗೆ ಒಂದು ಅವನು
ಮಾತಾಡ್ಬೇಕು ನೀವು.
ಮೈಲಿ ಆಕೈತಿ ಮಡಿವಂತರ ಅಂತ ಹೇಳಿದಾನ.
ಮಡಿವಂತ್ರಿ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರಿ? ಇವ್ನು ಮೀಸಿ ತಿರುದು ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ.
ಮೀಸಿ ಹತ್ತು ಬೇಕಾ ಸಾಕಿದ ನನ್ನ ಮನ್ಯಾಗ ಬೇಕಿದಾವ ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಅದಾವ್ರಿ. ಅವ ಏನಂತ ತಿಳ್ಕೊಂಡನ್ರಿ, ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡ್ದನ್ರಲ್ಲ, ಬ್ಯಾಡ್ರ ಅಂದನ್ರಲ್ಲ, ಅದಕ್ಕೆ ನಮಗ್ ನ್ಯಾಯ ಬೇಕ್ರಿ. ನಾವ್ ನ್ಯಾಯ ಸಿಗು ಮಟ್ಟ ಬಿಡಂಗಿಲ್ಲ. ಅವನ್ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳಿ ತೆಗೆದ್ರೆ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ. ಯಾವ್ದು ಆತ್ರಿ, ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರ ಅವ್ರದ ನಮ್ಮದ ಒಂದ ರಕ್ತ ರೀ. ಏನ್ ಅವ್ರದ್ದು ಅವ್ರ ಬೆಳಗ ನಮ್ದು ಕರ್ಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ಮನ್ನ ಇಷ್ಟು ನಮ್ಮ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗಿ ನಮಗ್ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನಷ್ಟು ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನೆ ಮಾತ್ರ ಬರೀಲಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ತೀರಿ ಇವ್ರು?
ನಾವೆಲ್ಲಿ ಇರ್ಬೇಕಾಗಿತ್ತ?
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತ್ರಿ ನಮ್ದ.
ಏನ ಇವ್ ಏನ್ ನಡೆಸಿದ ನೀವು? ಅವನ ಮೀಸಿ ನುಣ್ಣಂಗ ಬೋಳಿಸಿ ಅವ್ನ ಸೀರೆ ಉಡಿಸ್ತಾರ ಏನ್ರಿ? ಹತ್ತರ ಪತ್ತರ ಮಾತಾಡಿ. ಇದೊಂದ್ರ ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾಡ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವನ ಮನಿಗ್ ಹೋಗಿ ನುಗ್ಗಿ ಬಡಿತಾನ. ನಾನು ಏನ್ ಮಾಡ್ತಾನ ಮಾಡ್ಲಿ ಅವನು. ಅವನು ಮೀಸಿ ಸಣ್ಣಂಗ ಚಂದಂಗ ನಾನ ಬೋಳಿಸ್ತಾನ.
ಹಿಡ್ದಿನ ಕತ್ತೆ
ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗಡ್ಡ ತಿರುವಾತಲ್ಲ ಅವನತ್ತ ಮೀಸಿ ನಮ್ ಬೆಕ್ಕಿಗಿದಾವ ಅಂತ ಹೇಳತ್ತಾನ. ಅವನು ಮೀಸಿ ಬೋಳಿ ಸೀರೆ ಉಡಿಸಿ ಬರ್ತಾನ ಅವನು. ಅಂತ ಕೆಲಸ ನಾವ್ ಯಾರು ಮಾಡಂಗಿಲ್ಲ.
ಜೈ ವಾಲ್ಮೀಕಿ. ಹಿಡ್ದಿನ ಕತ್ತಿತ್ತು, ಈಗ ನಾಯಿ ಆಗೈತದ.
ಹಾ, ಕತ್ತಿ ತಗೊಳಲ್ಲ ಜೀವ. ಯಾರು ಇವತ್ತು ಬಡವರು ಬರ್ಲಿ ಶ್ರೀ ಈಗ ಸದ್ದರಿ. ನಾವು ಆಲ್ರೆಡಿ ಎಲ್ಲ ನಾವು ಲಿಂಗಾಯತರು ನಾವೆಲ್ಲ ಕೂಡಿ ಒಂದ ತಾಟ್ನಾಗ ಊಟ ಮಾಡ್ತೇವೆ. ಎಲ್ಲ ನಾವು ಅಂತಮ್ಮ ಸಮಾನ ನಡ್ದು. ಇವ್ ಯಾರ್ರಿ? ಇವ್ ಒಂದು ಮೂಲ್ಯ ಕೂತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ. ಅವ್ರನ್ನ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲ ಕ್ಷೇತ್ರದಾಗ. ಅರ್ಬಾನ್ ಕ್ಷೇತ್ರ ಆತು, ಎಮ್ಕಲ್ಮಂಡಿ ಕ್ಷೇತ್ರ ಆತು, ಗೋಕಾಕ್ ಕ್ಷೇತ್ರ ಆತು, ಒಬ್ರು ಎಲ್ಲಾರು ಅವ್ರ ಮನೆಗೊಳಗ ಲಿಂಗಾಯತರ ಮನ್ಯಾಗ ಫೋಟೋ ಪೂಜೆ ಮಾಡತ್ತಾರ್ರಿ. ಇವನ್ ಯಾರು ಪೂಜೆ ಮಾಡತ್ತಾರ ಹೇಳ್ರಿ ಸರ್?
ನಮ್ ಜಿಲ್ಲಾದಾಗ ಪೂಜೆ ಐತ್ರಿ.
ಅಲ್ರಿ, ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ, ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ. ಇವನ್ ಯಾರು ಪೂಜೆ ಮಾಡತ್ತಾರ್ರಿ? ಇವನು ಸತ್ರು ಇವನ್ ಮನೆಗೆ ಪೂಜೆ ಮಾಡ, ಇವ್ನ ಮಟ್ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು.
ಒಂದ್ ವೇಳೆ ನಾಳೆ ಗೋಕಾಕರು ಬಂದ್ರೆ ಏನು ಮಾಡ್ತಾರೆ ಚಿಗೋ?
ಅವ್ನು ನಾಳೆ ಗೋಕಾಕ್ ಬಂದ್ರ ಹಾಕಿನ ಇಲ್ಲಿ ಕಟ್ಟಿ ಹಾಕಿ ಚಪ್ಪಲ್ ಹಾರ ಹಾಕಿ ಬಿಡ್ತು ಅವನು.
ಕರ್ಕೊಂಡ್ ಬಂದವನು ಬಿಡ್ತು.
ಹಾ, ಕರ್ಕೊಂಡು ಬಂದ ಅವ್ನು ಮೊದಲು ಬಡ್ದ ಅವ್ ಎಲ್ಲಿರ್ತಾನೆ ಹಿಡ್ಕೊಂಡ್ ಬಂದ್ ಬಡಿತಾವ. ಅವ್ ಏನ್ ಮಾಡ್ತಾನ ಮಾಡ್ಲಿ, ಅದಕ್ಕೆ ರೆಡಿ ಅದವ್ರಿ ನಾವು.
ನಿಮ್ಮ ಹೆಸರು ಚಿಗೋ?
ನನ್ನ ಹೆಸರು ಶಿವಗಂಗವ್ವ ಕರಣ್ಣವ್ರು.
ಓಕೆ.
ನಿನ್ನೆಯ ದಿನಾಂಕ ಏನು DCC bank ಚುನಾವಣೆ ಮತದಾನ ಪ್ರಕ್ರಿಯೆ ನಡೆದಿತ್ತು. ಆ ಪ್ರಕ್ರಿಯೆ ನಡೆದಾಗ ರಮೇಶ್ ಕತ್ತಿ ಎಂಬ ಮಾಜಿ DCC bank ಅಧ್ಯಕ್ಷರು ಹಾಗೂ ಮಾಜಿ ಸಂಸದರು ಒಂದು ಜಾತಿ ಬಗ್ಗೆ ಮಾತಾಡ್ತಾರೆ. ಅದು ಹೆಂಗಂದ್ರೆ ಜಾತಿ ನಿಂದನೆ ಮಾಡೋದು ಮತ್ತು ಅದನ್ನು ಸಮರ್ಥನೆ ಮಾಡ್ಕೋದು. ನೋಡ್ರಿ ರಮೇಶ್ ಕತ್ತಿ ಅವರೇ, ನಿಮಗೆ ಹೇಳ್ತೀವಿ, ಇದು ಕೊನೆ ಆಗ್ಬೇಕು. ಮತ್ತು ನಿನ್ನೆ ದಿನ ಇಲ್ಲ ನಾನು ಅದು ಹಾಗ ಅಂದಿಲ್ಲ, ಇದನ್ನ ರಾಜಕೀಯ ದುರುದ್ದೇಶವಾಗಿ ತಿರ್ಚಿದಾರು ಅಂತ ನೀವು ಹೇಳ್ತೀರಿ. ಇದು ನಿಮಗೆ ತಪ್ಪೈತಿ. ಸಂಪೂರ್ಣ ವಿಡಿಯೋ ನೀವು ನೋಡ್ಬೇಕು. ನಿಮಗೆ ಯಾರು ಗೈಡ್ಲೈನ್ಸ್ ಮಾಡಿದಾರೆ ನಮಗೆ ಗೊತ್ತಿಲ್ಲ. ಮತ್ತು ನಾವು ಪೊಲೀಸ್ ಇಲಾಖೆದವ್ರಿಗೆ ಒಂದು ವಿನಂತಿ ಮಾಡ್ಕೋತೀವಿ, ಬರೀ ರಮೇಶ್ ಕತ್ತಿ ಅವ್ರ ಮೇಲೆ ಅಷ್ಟೇ ಪ್ರಕರಣ ದಾಖಲಾದ್ರೆ ಆಗುದಿಲ್ಲ.
ಅವ್ರ ಜೊತೆಗೆ, ಆತನ ಜೊತೆಗೆ ಅವ್ರ ಹಿಂಬಾಲಕರು ಯಾರ್ಯಾರು ಇದ್ದಾರಲ್ಲ, ಆ ಪದ ಅಂದ ಕೂಡಲೇನ ಅವ್ರು ನಗುವಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದಾರ, ನಗಪಾಟೆ ಮಾಡಿದಾರ. ಅವ್ರ ಮೇಲೂ ಸಹಿತ ಕ್ರಮ ಕೈಗೊಳ್ಬೇಕು, ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕು. ಮತ್ತು ಇನ್ನೊಮ್ಮೆ ಇದೇನು ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಬಹಳ ಒಂದು ರಾಜಕೀಯವಾಗಿ, ಒಂದು ಆರ್ಥಿಕವಾಗಿ, ಒಂದು ಶೈಕ್ಷಣಿಕವಾಗಿ ಬೆಳೆದ ಇವ್ರಿಗೆ ನೋಡಕ್ಕಾಗ್ತಾ ಇಲ್ಲ. ಇವತ್ತು ಗೋಕಾಕದಾಗ ನಾವು ಪ್ರತಿಭಟನೆ ಮಾಡಿದ್ವು ಅಂದ್ರೆ ಬರೀ SC ST ಅಟ್ಟ ಅಲ್ಲ, ಅದರ್ಸ್ ಲಿಂಗಾಯತರಾಗಿರ್ಬೋದು, ಉಪ್ಪಾರಾಗಿರ್ಬೋದು, ಕುರುಬರಾಗಿರ್ಬೋದು, ಎಲ್ಲ ಜಾತಿ ಮುಸ್ಲಿಮರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಎಲ್ಲರೂ ಬಂದು ವಾಲ್ಮೀಕಿ ಸಮಾಜ ಜೊತೆಗೆ ನಾವು ಅದೀವಿ ಅಂತೇಳಿ ಹೇಳಿದಾರ. ನಾವು ಯಾವತ್ತೂ ಸಹಿತ ವಾಲ್ಮೀಕಿ ಜನಾಂಗದವ್ರ ಜೊತೆಗೆ ಇರ್ತೀವಿ. ಮತ್ತು ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕು, ಪ್ರತಿ ಬಾರಿ ನೀವು ಎಲ್ಲರ ಕಾರ್ಯಕ್ರಮದಾಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತೀರಿ, ಆದ್ರೆ ಆ ಜೈ ಶ್ರೀರಾಮ್ ಅನ್ನ ಬರೆದವರು ಯಾವ ಸಮುದಾಯದವ್ರು ಅಂದ್ರೆ ವಾಲ್ಮೀಕಿ ಸಮಾಜದವರು ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಆದ್ರಿಂದ ದಯಮಾಡಿ ನಿಮಗ ಇನ್ನೊಮ್ಮೆ ಇದು ಲಾಸ್ಟ್ ಎಚ್ಚರಿಕೆ, ಇನ್ನು ಮುಂದೆ ಈ ರೀತಿ ಆಗಬಾರ್ದು. ಇನ್ನು ಮುಂದೆ ಏನಾರ ನೀವು ನಮ್ಮ ವಾಲ್ಮೀಕಿ ಸಮುದಾಯದ ಬಗ್ಗೆ ಆಗಲಿ ಹಾಗೂ ನಮ್ಮ ನಾಯಕರ ಬಗ್ಗೆ ಆಗಲಿ ಏನಾರ ಮಾತಾಡಿದ್ರೆ ನಾವು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ, ಲುಚ್ಚ ಲಪಂಗ ಕತ್ತಿಗೆ, ವಾಲ್ಮೀಕಿ ಸಮಾಜ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ, ಲುಚ್ಚ ಲಪಂಗ ರಮೇಶ್ ಕತ್ತಿಗೆ, ಲುಚ್ಚ ಲಪಂಗ ಕತ್ತಿಗೆ, ವಾಲ್ಮೀಕಿ ಸಮಾಜ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ, ವಾಲ್ಮೀಕಿ ಸಮಾಜ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.